ನಮಸ್ಕಾರ. ಭಾಳಷ್ಟು ಕಡೆ ನೋಡೀವಿ ನಾವು, ಫೋಟೋ ತೆಕ್ಕೋಬೇಕಿದ್ರ ಅಗದಿ ನಗುನಗುತ್ತಾ ಚಂದಾಗಿ ಫೋಟೋ ತೆಕ್ಕೊಂತೀವಿ. ಆ ಫೋಟೋನು ಕೂಡ ಚಂದಾಗಿ ಬರ್ತದೆ ತೆಗಿಯೋಕೆ ಚಂದಾಗಿದ್ರೆ. ಇಲ್ಲಿ ಅದ್ರ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಸಾಲಂತೂ ಬಹಳ ಪ್ರಸಿದ್ಧಿನೇ ಅದು. ಒಂದು ಕ್ಷಣದ ಫೋಟೋ ಸಲುವಾಗಿ ನಾವು ನಗ್ನಗ್ತಾ ಇರ್ತೀವಿ. ಅದೇ ರೀತಿ ಇಡೀ ಜೀವನ ನಗ್ನಗ್ತಾ ಇದ್ರ ಫೋಟೋದಷ್ಟೇ ಸುಂದರ ನಮ್ಮ ಜೀವನ ಆಗಿರ್ತದ ಅಂತೇಳಿ. ಇಲ್ಲಿ ಸಮಸ್ಯೆ ಏನದಂದ್ರ, ಆ ಒಂದು ಕ್ಷಣವನ್ನ ನಾವು ನಮ್ಮನ್ನ ಮೈ ಮರೆತು ಆ ಫೋಟೋ ತೆಗೆಸಿದ್ರ ಮೈ ಮರ್ತಿರ್ತೀವಿ, ಮುಳುಗ್ಬಿಟ್ಟಿರ್ತೀವಿ. ಆ ಒಂದು ಕ್ಷಣ ಏನು ಮುಳುಗ್ತೀವಲ್ಲ, ಅಲ್ಲೇ ನಮ್ಗೆ ಎಲ್ಲವನ್ನ ಮರ್ಕತ್ತೀವಿ ನಾವು. ಯಾವುದ್ರ ಬಗ್ಗೆ ಯೋಚನೆ ಇರಲ್ಲ, ಚಿಂತೆಗಳಿರಲ್ಲ. ಆ ಕ್ಷಣದಲ್ಲಿ ನಮ್ದು ಒಂದೇ ಯೋಚನೆ ಇರ್ತದ, ಫೋಟೋ ಚೆನ್ನಾಗಿ ಬರ್ಬೇಕು ನಮ್ದು, ಅದೊಂದೇ ಯೋಚನೆ. ಅದಕ್ಕಾಗಿ ಒಳಗೆ ದುಃಖ ಇರಲಿ, ಬೇಸರ ಇರಲಿ, ಏನೇ ಇರಲಿ, ಮ್ಯಾಗ ಒಂದಿಷ್ಟು ನಗು ತಂದಿರ್ತಿರ್ತೀವಿ. ಏನೋ ಒಂದಿಷ್ಟು ಶೈಲಿ, ದೇಹದ ಭಂಗಿ ಹಿಂಗೆ ಹಿಂಗೆ ಮಾಡ್ಕೊಂಡು ನಿಂದಿರ್ತೀವಿ, ಕುಂದಿರ್ತೀವಿ, ಫೋಟೋ ಚೆನ್ನಾಗಿ ಬರ್ಬೇಕು. ಆ ಭಾವ ಏನಿದೆಯಲ್ಲ, ಆ ಭಾವ ಇಡೀ ಜೀವನ ಮೇಂಟೈನ್ ಮಾಡೋಕ್ಕಾಗಲ್ಲ. ನಮ್ಮ ಒಂದು ಕ್ಷಣದಲ್ಲಿ ನಾವು ನಗುವುದರಿಂದ ಒಂದು ಸುಂದರ ಫೋಟೋ ಬರ್ತದೆ. ಆದರೆ ಇಡೀ ಜೀವನ ನಕ್ಕೊಂತ ಇರೋದು ಬಹಳ ಕಷ್ಟ. ಮತ್ತು ಅದು ಅಸಾಧ್ಯ ಅಂತನೂ ಇಲ್ಲ, ಸಾಧ್ಯ ಅದು. ಇಡೀ ಜೀವನನೂ ನಾವು ನನ್ನಗತಾ ಬದುಕಬಹುದು. ಯಾವಾಗ ಬದುಕಬಹುದು ಅಂದ್ರೆ, ಆ ಫೋಟೋ ತೆಗೆಯುವಾಗ ನಮ್ಮ ಮನೋಭಾವ ಹೆಂಗಿತ್ತವ ಅದೇ ಮನೋಭಾವ ನಾವು ಮೇಂಟೈನ್ ಮಾಡ್ಬೇಕಾಗ್ತದ. ಅದು ಕಷ್ಟ ಅದು. ಈ ಜೀವನದಾಗ ಒಂದೇ ಮನೋಭಾವವನ್ನ ನಾವು ನಿರ್ವಹಿಸಲು ಸಾಧ್ಯವಿಲ್ಲ. ಮನೋಭಾವ ಬದಲಾಗ್ತಾನೇ ಇರಬೇಕು, ಮನೋಭಾವ ಬದಲಾಗ್ತಾನೇ ಇರ್ತದ. ಹಂಗಿದ್ರೆ ಅದು ಜೀವನ ಅನ್ಸ್ಕೊಂತದ, ಇಲ್ಲಂದ್ರ ಜೀವನ ಅನ್ಸ್ಕೊಂದಿಲ್ಲ. ಹಿಂಗೆ ಸ್ವಲ್ಪ ಖುಷಿ ಅನುಭವಿಸ್ತಾ ಇದ್ದೀವಿ ಅನ್ನೋಟಿಗೆ ಏನೋ ಒಂದು ಪೆಟ್ಟು ಬರ್ತದ, ದುಃಖ ಬರ್ತದ. ಹಂಗ ದುಃಖ ಆತಂತೇಳಿ ನಾವು ಕುಸುದು ಕುಂತೀವಿ ಅನ್ನೋಟಿಗೆ ಒಂದು ಭರವಸೆ ಬೆಳಕನ್ನ ಮೂಡ್ತದ, ಮತ್ತು ನಮ್ಗೆ ಉತ್ಸಾಹ ತುಂಬ್ತದ, ಮತ್ತು ಖುಷಿ ಬರ್ತದ. ಹಿಂಗೆ ಜೀವನದಲ್ಲಿ ಘಟನೆಗಳು ಘಟಿಸ್ತಾ ಇರ್ತಾವ, ಅವುಗಳ ಪರಿಣಾಮ ನಮ್ಮ ಮನಸ್ಥಿತಿ ಮೇಲೆ ಆಗ್ತಾ ಇರ್ತದೆ.
ಪ್ರತಿ ಕ್ಷಣವೂ ಕೂಡ ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರ್ತಿರ್ತದ. ಆದರೆ ಆ ಘಟನೆಯನ್ನು ನಾವು ಯಾವ ರೀತಿ ಸ್ವೀಕರಿಸ್ತೀವಿ ಅನ್ನೋದ್ರ ಮೇಲೆ ನಮ್ಮ ಮನಸ್ಥಿತಿ ನಿರ್ಧಾರ ಆಗ್ತದೆ. ಹೊರಗಿನ ಘಟನೆಗಳಿಂದ ನಮ್ಮ ಮನಸ್ಸಿನ ಬದಲಾವಣೆ ಆಗೋದಂತೂ ನಿಶ್ಚಿತ. ಆದರೆ ಆ ಹೊರಗಿನ ಘಟನೆಗಳೇನದವಲ್ಲ, ಅವುಗಳನ್ನು ಯಾವ ರೀತಿಯಾಗಿ ನಾವು ಸ್ವೀಕರಿಸ್ತೀವಿ ಅನ್ನೋದ್ರ ಮೇಲೆ ನಮ್ಮ ಮನಸ್ಥಿತಿ ನಿರ್ಮಾಣ ಆಗ್ತದೆ. ಫೋಟೋ ತೆಕ್ಕೋಬೇಕಿದ್ದಾಗ ಎಲ್ಲವನ್ನ ಮರ್ತಿರ್ತೀವಿ. ಹಂಗೆ ಇಡೀ ಜೀವನದಾಗ್ನು ಭೂತ ಮರಿಬೇಕು, ಭವಿಷ್ಯ ಮರಿಬೇಕು, ವರ್ತಮಾನದಲ್ಲಿ ಬದುಕಬೇಕು. ಫೋಟೋ ತೆಗೊಳ್ಳೋದಾಗ ನೋಡ್ರಿ, ವರ್ತಮಾನದಾಗ ಇರ್ತೀವಿ ನಾವು, ಆ ಕ್ಷಣದಲ್ಲಿ ಬದುಕ್ತಾ ಇರ್ತೀವಿ. ನಮ್ಮ ಹಿಂದಿನ ಜೀವನದ ಚಿಂತೆ ಇರಲ್ಲ, ಮುಂದಿನ ಜೀವನಕ್ಕೆ ಕನಸಿರಲ್ಲ. ಆ ಕ್ಷಣದಲ್ಲಿ ನಾವು ಜೀವಿಸ್ತಾ ಇರ್ತೀವಿ. ಅದಕ್ಕೆ ಆ ಫೋಟೋ ಸುಂದರವಾಗಿ ಬರ್ತದೆ. ಅದಕ್ಕೆ ನಮ್ಮ ಸಂತರು, ಮಹಾತ್ಮರು ಹೇಳ್ಯಾರ, ಪ್ರೆಸೆಂಟ್ನೇ ಬದುಕಬೇಕಂತ, ಈ ಕ್ಷಣದಲ್ಲಿ ಬದುಕಿ ಅಂತ ಹೇಳ್ಯಾರ. ಈ ಕ್ಷಣದಲ್ಲಿ ಬದುಕೋದೇ ದೊಡ್ಡ ಸಾಧನೆ. ನಾವು ಈ ಕ್ಷಣದಲ್ಲಿ ಬದುಕ್ತಾ ಇಲ್ಲ, ಒಂದು ನೆನಪಲ್ಲಿ ಬದುಕ್ತಾ ಇದೀವಿ, ಇಲ್ಲ ಕನಸಲ್ಲಿ ಬದುಕ್ತಾ ಇದೀವಿ. ವಾಸ್ತವದಲ್ಲಿ ನಾವು ಬದುಕುವುದು ಸ್ವಲ್ಪ. ಯಾವಾಗ ಯಾವಾಗ ವಾಸ್ತವದಾಗ ಬದುಕಿವಿ, ಅವಾಗ ಅವಾಗ ಖುಷಿಯಲ್ಲಿ ಇಲ್ಲಿ ಅಷ್ಟೇ. ವಾಸ್ತವದಾಗನು ಅವಾಗವಾಗ ಬದುಕಿವಿ, ಅವಾಗ ತೀವ್ರ ಹಸುವಾಗಿರ್ತದ, ಊಟ ಸಿಕ್ಕಿರ್ತದ, ತಿಂತಾ ಇರ್ತೀವಿ. ಆ ತಿನ್ನುವ ಮೊದಲ ಒಂದಿಷ್ಟು ಗಳಿಗೆಗಳು ಮಾತ್ರ ವಾಸ್ತವದಾಗ ಬದುಕ್ತಿರ್ತೀವಿ. ಎಲ್ಲ ಮರ್ತು ತಿನ್ನೋದ್ರಾಗ ಮುಳುಗಿರ್ತೀವಿ, ರುಚಿ ಮಸ್ತ್ ಇರ್ತದ. ಯಾವಾಗ ಅರ್ಧ ಹೊಟ್ಟೆ ತುಂಬ್ತು, ಮತ್ತೆ ನಾವು ವಾಸ್ತವ ಬಿಟ್ಟು ಹೋಗಿರ್ತೀವಿ. ಬಾಯಾರಿಕೆ ಆಗಿರ್ತದ. ಮೊದಲ ಒಂದು ಎಷ್ಟು ನೀರು, ಒಂದಿಷ್ಟು ಗುಟುಕುಗಳನ್ನು ಕುಡಿಯುವ ಸಂದರ್ಭದಲ್ಲಿ ನಾವು ವಾಸ್ತವದಾಗಿರ್ತೀವಿ. ಕನಸುನೂ ಇರಲ್ಲ, ನೆನಪುನೂ ಇರಲ್ಲ, ಆ ವಾಸ್ತವದಲ್ಲಿರ್ತೀವಿ. ಹಂಗ ಅನೇಕ ಘಟನೆಗಳಲ್ಲಿ ನಾವು ವಾಸ್ತವದಲ್ಲಿ ಯಾವಾಗ ಯಾವಾಗ ಇವಿ, ಅವಾಗವಾಗ ಖುಷಿಯಿಂದನೇ ಇವಿ. ಆದರೆ ನಮ್ಮ ಮನಸ್ಥಿತಿ ಸದಾ ವಾಸ್ತವದಲ್ಲಿ ಇರೋದಿಲ್ಲ. ಒಂದು ನೆನಪಲ್ಲರಿ ನರಳ್ತಿರ್ತದ, ಕನಸಲ್ಲರಿ ತೇಲ್ತಿರ್ತದ. ಈ ನೆನಪು ಮತ್ತು ಕನಸುಗಳು ಕೂಡ ಬದುಕಿಗೆ ಅವಶ್ಯ ಅದಾವ. ಕನಸು ನಮ್ಮ ಜೀವನಕ್ಕೆ ಹೊಸ ಭರವಸೆಯನ್ನು ಕೊಡಕ, ನೆನಪು ನಮ್ಮ ಜೀವನಕ್ಕೆ ಎಚ್ಚರಿಕೆಯನ್ನು ಕೊಡ್ತದೆ, ತಪ್ಪಲಾರದಕ್ಕೆ ಹೆಜ್ಜೆ ಇಡಕ್ಕೆ.
ಇವು ಕೂಡ ಬೇಕು. ಆದ್ರೆ ನಾವು ಹೆಂಗಾಗಿ ಇವತ್ತು ಅತಿ ಹೆಚ್ಚಾಗಿ ಅವುಗಳಲ್ಲಿ ಮುಳುಗಿ ಎಷ್ಟು ಬೇಕು ಅಷ್ಟು ಅವುಗಳ ಜೊತೆ ನಮ್ಮ ಒಡನಾಟ ಇಲ್ಲ. ಎಷ್ಟು ಬೇಕು ಅಷ್ಟು ಅದಕ್ಕಿಂತಲೂ ಹೆಚ್ಚಿನ ಒಡನಾಟ ನಮ್ದು ಅವುಗಳ ಜೊತೆಗೆ ಅದ. ಇಲ್ಲಿ ಹೆಚ್ಚಿನ ಒಡನಾಟ ಈಗಿನ ಕ್ಷಣದ ಜೊತೆ ಆಗ್ಬೇಕಾಗ್ಯದ, ಅದು ಇಲ್ಲ. ಅವುಗಳ ಜೊತೆ ಹೆಚ್ಚಿನ ಒಡನಾಟ ಆದ ಸಲ ಸ್ವಲ್ಪ ಕೊರಗೋದು, ಬೇಸರ, ದುಃಖ ನಮ್ಮನ್ನು ಕಾಡಾಕ್ತದೆ. ಈಗ ಏನು ಭಗವಂತ ಕೊಟ್ಟಾನ ಜೀವನ, ಅದನ್ನ ಹಂಗ ಆಸ್ವಾದಿಸ್ತಾ ಸಾಗೋದೇ ನಿಜವಾದ ಸಾರ್ಥಕ ಜೀವನ. ಹೆಂಗ ಒಂದು ಫೋಟೋ ತೆಗೆಯೋದಾಗ ಒಂದು ಕ್ಷಣದಲ್ಲಿ ನಾವು ಎಲ್ಲವನ್ನ ಮೈಮರೆತು ಆ ಸಾರ್ಥಕ ಜೀವನವನ್ನ ಅನುಭವಿಸ್ಕೊತೀವಲ್ಲ, ಇಡೀ ಜೀವನನೂ ಹಂಗ ಅನುಭವಿಸಕ್ ಸಾಧ್ಯ ಅದ. ಆ ರೀತಿಯಾದಂಥ ಮನಸ್ಥಿತಿಯನ್ನು ನಾವು ಸೆಟ್ ಮಾಡ್ಕೋಬೇಕಾಗತ್ತೆ. ಅದು ಸೆಟ್ ಮಾಡ್ಕೋದು ಒಂದೇ ದಿನದಾಗ ಆಗೋದಿಲ್ಲ. ಅದರ ಬಗ್ಗೆ ನಾವು ಒಂದಿಷ್ಟು ಪ್ರಯತ್ನಗಳು, ಸಾಧನೆಗಳು ಮಾಡಲೇಬೇಕಾಗ್ತದ. ನಮ್ಮ ಮನಸ್ಥಿತಿಯನ್ನು ಹೊರಗಿಂದ ಏನೇನೋ ಪ್ರೇರಣೆ ಇರ್ತಾವ, ಅದು ನಾವು ಸರಿಯಾದ ರೀತಿಯಲ್ಲಿ ಸ್ವೀಕರಿಸ್ಬೇಕಾಗ್ತದ. ಸರಿಯಾದ ರೀತಿಯಲ್ಲಿ ನಮ್ಮ ಮನಸ್ಸಿಗೆ ನಾವು ದಾರಿ ತೋರಿಸ್ಬೇಕಾಗ್ತದೆ. ಇಲ್ಲ ಅಂದ್ರೆ ಅದು ನಮಗೆ ದಾರಿ ತೋರಿಸ್ತದೆ. ಮನಸ್ಸು ಎಕಡೆಕಡೆ ಕರ್ಕೊಂಡು ಹೋಗ್ಬಿಡ್ತದೆ, ಹೆಂಗೆಂಗೋ ಮಾಡಿಸ್ಬಿಡ್ತದೆ, ಏನೇನೋ ಆಗ್ಬಿಡ್ತದೆ. ಮತ್ತು ಅನುಭವಿಸೋರು ನಾವೇ. ಧನ್ಯವಾದಗಳು.